ಬೆಂಗಳೂರು ವಿಶ್ವವಿದ್ಯಾಲಯ ಪಿಎಚ್ಡಿ ಪ್ರವೇಶದಲ್ಲಿ ಒಳಮೀಸಲಾತಿ ಲೋಪ ಆರೋಪ. ಅಂಬೇಡ್ಕರ್ ಸೇನೆ ವತಿಯಿಂದ ಬೆಂಗಳೂರು ವಿಶ್ವವಿದ್ಯಾಲಯ ಪಿಎಚ್ಡಿ ಪ್ರವೇಶ ಅಧಿಸೂಚನೆಗೆ ಸಂಬಂಧಿಸಿ ಗಂಭೀರ ಆಕ್ಷೇಪಣೆ ವ್ಯಕ್ತವಾಗ್ತಾ ಇದೆ. ದಿನಾಂಕ ಮೂವತ್ತ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ ಆರರಂದು ವಿಶ್ವವಿದ್ಯಾಲಯ ಹೊರಡಿಸಿರುವ ಪಿಎಚ್ಡಿ ಪ್ರವೇಶ ಅಧಿಸೂಚನೆಯಲ್ಲಿ ಒಳಮೀಸಲಾತಿಯನ್ನ ಕಾನೂನುಬದ್ಧವಾಗಿ ಜಾರಿಗೆ ತರಲಾಗಿಲ್ಲ ಎಂದು ಸಮಿತಿ ಆರೋಪಿಸಿದೆ. ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷರು ಆದ ಪಿ ಮೂರ್ತಿ ಹಾಗೂ ಭಾಸ್ಕರ್ ಪ್ರಸಾದ್ ಸಾಮಾಜಿಕ ಹೋರಾಟಗಾರ ಅವರು ಕುಲಸಚಿವರಿಗೆ ಮನವಿ ಸಲ್ಲಿಸಿ ವಿಷಯವಾರು ಒಳಮೀಸಲಾತಿ ನೀಡಬೇಕಾದಲ್ಲಿ ಒಟ್ಟು ಸೀಟುಗಳನ್ನು ಒಟ್ಟುಗೂಡಿಸಿ ಯೂನಿಟ್ ಆಧಾರದ ಮೇಲೆ ಹಂಚಿಕೆ ಮಾಡಿರುವುದು ಕಾನೂನು ಬಾಹಿರ ಅಂತ ತಿಳಿಸಿದ್ದಾರೆ. ಜ್ಞಾನಭಾರತಿ ಕನ್ನಡ ಅಧ್ಯಯನ ಕೇಂದ್ರ ಹಾಗೂ ವಿಜಯನಗರ ಪ್ರಥಮ ದರ್ಜೆ ಕಾಲೇಜಿನ ಸಂಶೋಧನಾ ಕೇಂದ್ರಗಳ ಸೀಟುಗಳನ್ನು ಒಟ್ಟುಗೂಡಿಸಿ ಮೀಸಲಾತಿ ನೀಡಿರುವುದು ಸರಿಯಲ್ಲ ಅಂತ ಹೇಳಿದೆ. ಈ ಎರಡು ಕೇಂದ್ರಗಳು ಪ್ರತ್ಯೇಕವಾಗಿರೋದ್ರಿಂದ ಪ್ರತ್ಯೇಕವಾಗಿ ಮೀಸಲಾತಿ ಮತ್ತು ಒಳ ಮೀಸಲಾತಿ ಜಾರಿಗೊಳಿಸಬೇಕು ಅಂತ ಒತ್ತಾಯ ಮಾಡಲಾಗಿದೆ. ಈ ಸಂಬಂಧ ಮನವಿಯ ಪ್ರತಿಗಳನ್ನ ಕುಲಪತಿಗಳು ಹಾಗೂ ಮೌಲ್ಯಮಾಪನ ಕುಲಸಚಿವರಿಗೂ ಕೂಡ ಕಳುಹಿಸಲಾಗಿದೆ. ಕುಲಪತಿಗಳು ಆದಷ್ಟು ಶೀಘ್ರದಲ್ಲೇ ತಿದ್ದುಪಡಿ ಮಾಡ್ತೀವಿ ಅಂತ ತಿಳಿಸಿದ್ದಾರೆ.
ನಮಸ್ಕಾರ, ನಾನು ಬಿ ಆರ್ ಭಾಸ್ಕರ್ ಪ್ರಸಾದ್ ಅಂತ. ಇವತ್ತು ಬೆಂಗಳೂರು ಯೂನಿವರ್ಸಿಟಿನಲ್ಲಿ ಪಿ ಎಚ್ ಡಿ ಸಂಶೋಧನಾ ವಿದ್ಯಾರ್ಥಿಗಳಿಗೆ ಕೊಡುವಂತಹ ಪ್ರವೇಶದಲ್ಲಿ ಏನು ಮೀಸಲಾತಿ ಅನ್ಯಾಯ ಆಗಿತ್ತು, ಅದನ್ನು ಮಾನ್ಯ ಕುಲಪತಿಗಳ ಹತ್ರ ಮಾತಾಡೋದಕ್ಕೆ ಅಂತ ಬಂದಿದ್ದೀವಿ. ಅವರು ನಮ್ಮೆಲ್ಲ ವಿಚಾರಗಳನ್ನು ಕೂಡ ಬಹಳ ಸಮಾಧಾನದಿಂದ ಕೇಳಿಸ್ಕೊಂಡಿದ್ದಾರೆ ಮತ್ತು ನ್ಯಾಯವನ್ನು ಕೊಡ್ತೀವಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಸಮಸ್ಯೆ ಏನಾಗಿತ್ತು ಅಂತಂದರೆ, ಮೂವತ್ತಾರು ಡಿಪಾರ್ಟ್ಮೆಂಟ್ಗಳಲ್ಲಿ ನಲವತ್ತೆಂಟು ಜನ ಎಸ್ ಸಿಗಳಿಗೆ ಪ್ರವೇಶವನ್ನು, ಪಿ ಎಚ್ ಡಿ ಪ್ರವೇಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಆದರೆ ಸಮಸ್ಯೆ ಏನು ಮಾಡಿದ್ದಾರೆ ಅಂತಂದರೆ, ಇಡೀ ಯೂನಿವರ್ಸಿಟಿನ ಒಂದು ಯೂನಿಟ್ ಆಗಿ ಕನ್ಸಿಡರ್ ಮಾಡಿ ಮೂವತ್ತಾರು ಡಿಪಾರ್ಟ್ಮೆಂಟ್ಗಳಲ್ಲಿ ನಲವತ್ತೆಂಟು ವಿದ್ಯಾರ್ಥಿಗಳೇನಿದ್ದಾರೆ ಅವರೆಲ್ಲರನ್ನೂ ಕೂಡ ವಿಭಾಗವಾರು ಅವರಿಗೆ ಮೀಸಲಾತಿಯನ್ನು ನಿಗದಿ ಪಡೆದೆ ಇಡೀ ಯೂನಿವರ್ಸಿಟಿನ ಒಂದು ಯೂನಿಟ್ ಆಗಿ ಕನ್ಸಿಡರ್ ಮಾಡಿರೋದ್ರಿಂದ ಇಲ್ಲಿ ಅಸ್ಪೃಶ್ಯ ಸಮುದಾಯದ ವಿದ್ಯಾರ್ಥಿಗಳಿಗೆ ಬಹಳ ದೊಡ್ಡ ಅನ್ಯಾಯ ಆಗ್ತಾ ಇತ್ತು. ಆ ರೀತಿಯಾಗಿ ನೀವು ಇಡೀ ಯೂನಿವರ್ಸಿಟಿನ ಒಂದು ಯೂನಿಟ್ ಆಗಿ ಕನ್ಸಿಡರ್ ಮಾಡಕ್ಕೆ ಬರೋದಿಲ್ಲ. ಒಂದೊಂದು ವಿಭಾಗವನ್ನು ಕೂಡ, ಅಂದರೆ ಒಂದೊಂದು ಡಿಪಾರ್ಟ್ಮೆಂಟನ್ನು ಕೂಡ ನೀವು ಸಪ್ರೇಟ್ ಆಗಿ ಒಂದು ಯೂನಿಟ್ ಆಗಿ ಕನ್ಸಿಡರ್ ಮಾಡಬೇಕು. ಇದನ್ನು ಸುಪ್ರೀಂ ಕೋರ್ಟ್ ಹೇಳಿರುವಂಥದ್ದು, ನಾನು ಹೇಳಿರೋದಲ್ಲ, ಸುಪ್ರೀಂ ಕೋರ್ಟ್ ಹೇಳಿರುವಂಥದ್ದು ಮತ್ತು ಹೈಕೋರ್ಟ್ಗಳು ಹೇಳಿರುವಂಥದ್ದು ಅಂತನ ಅವ್ರಿಗೆ ಮನದಟ್ಟು ಮಾಡಿಕೊಟ್ಟಿದ್ದೀವಿ. ಆದರೆ ಇಲ್ಲಿರುವಂತಹ ಒಂದು ಸಿಬ್ಬಂದಿ ವರ್ಗದವರಿಗೆ ಅಥವಾ ಏನು ಸಂಬಂಧಪಟ್ಟಂಥ ಸರ್ಕಾರದ ಅಧಿಕಾರಿಗಳಿಲ್ಲಿದ್ದಾರೆ, ಅವರಿಗೆ ಸಮಾಜ ಕಲ್ಯಾಣ ಇಲಾಖೆ ದಿಕ್ಕು ತಪ್ಪಿಸಿದೆ. ಹೈಕೋರ್ಟ್ ಆದೇಶವನ್ನು ಮೀರಿ, ನಾಗಮೋಹನ್ ದಾಸ್ ಆಯೋಗದ ಆದೇಶವನ್ನು ಮೀರಿ, ಸರ್ಕಾರದ ಆದೇಶವನ್ನು ಮೀರಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಇವರಿಗೆ ತಮ್ಮದೇ ಆದಂಥ ಗೈಡ್ಲೈನ್ಸ್ಗಳನ್ನ ಕೊಡ್ತಾ ಇದ್ದಾರೆ. ಆ ಗೈಡ್ಲೈನ್ಸ್ಗಳನ್ನ ಕೊಡೋದಕ್ಕೆ ಇವರಿಗೆ ಯಾವುದೇ ಅವಕಾಶವೂ ಇಲ್ಲ, ಸಾಧ್ಯವೂ ಇಲ್ಲ. ಸುಪ್ರೀಂ ಕೋರ್ಟ್ ಹೇಳಿದಂಥ ಆದೇಶವನ್ನ ಒಂದು ಸಮಾಜ ಕಲ್ಯಾಣ ಇಲಾಖೆ ಬದಲಾಯಿಸಿ ಹೇಳೋದಕ್ಕೆ ಬರೋದಿಲ್ಲ. ಹಾಗಾಗಿ ನಾವು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಆದಷ್ಟು ಬೇಗ ಈ ಅನ್ಯಾಯವನ್ನ ಸರಿಪಡಿಸದೆ ಹೋದ್ರೆ ಯೂನಿವರ್ಸಿಟಿ ಮುಂಭಾಗದಲ್ಲಿ ಬಹಳ ಬೃಹತ್ತಾದಂತಹ ಒಂದು ಈ ಅನ್ಯಾಯದ ವಿರುದ್ಧ ಪ್ರತಿಭಟನೆ ನಡಿಬೇಕಾಗ್ತದೆ. ಆಗ ಯಾರು ಈ ವಿಚಾರದಲ್ಲಿ ತಲೆ ತಪ್ಪು ಮಾಡಿದಿರಿ, ನಿಮ್ಮೆಲ್ಲರೂ ತಲೆದಂಡ ಆಗುತ್ತೆ, ನಿಮ್ಮೆಲ್ಲರನ್ನೂ ಕೂಡ ಕೋರ್ಟಲ್ಲಿ ನಿಲ್ಲಿಸ್ತೀವಿ ಅಂತ ನಾವು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಮಾನ್ಯ ಉಪಕುಲಪತಿಗಳು ಬಹಳ ಒಳ್ಳೆ ರೀತಿಯಲ್ಲಿ ನಮ್ಮನ್ನ ನಮ್ಮ ಏನೋ ಅಳಲನ್ನ ಕೇಳ್ಕೊಂಡಿದ್ದಾರೆ, ನ್ಯಾಯವನ್ನು ಕೊಡ್ತೀವಿ ಅನ್ನೋ ಮಾತನ್ನ ಹೇಳಿದ್ದಾರೆ. ನಾವು ಆ ನಂಬಿಕೆ ಮೇಲೆ ಇವತ್ತು ಹೋಗ್ತಾ ಇದ್ದೀವಿ.
ಈಗ ಸಮಾಜ ಕಲ್ಯಾಣ ಡಿಪಾರ್ಟ್ಮೆಂಟ್ಗೆ ಅಲ್ಲೇನಾದರೂ ಹೋಗಿ ಲೆಟ್ರ್ ಕೊಟ್ಟಿದ್ದು?
ಸಮಾಜ ಕಲ್ಯಾಣ ಇಲಾಖೆಗೂ ಯೂನಿವರ್ಸಿಟಿಗೂ ಸಂಬಂಧವೇ ಇಲ್ಲ,
ಹೌದು, ಅವ್ರು ಹೇಗೆ ಆದೇಶ ಕೊಡ್ತಾರೆ? ಮತ್ತು ಅವ್ರ ಆದೇಶ ಬಿಟ್ಟು ಇವ್ರು ಹೇಗೆ ಪಾಲನೆ ಮಾಡ್ತಾರೆ?
ಕೊಡಕ್ ಬರೋದಿಲ್ಲ. ಇಲ್ಲಿ ಯು ಜಿ ಸಿ ಗೈಡ್ಲೈನ್ಸ್ ಅಲ್ಲಿ ನಡೆಯೋದು, ಕಾನೂನು ಇಲಾಖೆ ಸಂಬಂಧಪಟ್ಟಿದ್ದು, ಯೂನಿವರ್ಸಿಟಿ ನಡೆಯುವಂಥದ್ದು ಸಮಾಜ ಕಲ್ಯಾಣ ಇಲಾಖೆಯ ಅಧೀನದಲ್ಲ. ಆದ್ರೆ ಮೀಸಲಾತಿಗೆ ಸಂಬಂಧಪಟ್ಟಂತಹ ಏನಾದ್ರು ತಪ್ಪುಗಳಾಗಿದ್ರೆ ಅವ್ರು ಅದನ್ನ ಸಜೆಸ್ಟ್ ಮಾಡ್ಬೋದು. ಆದ್ರೆ ಮೀಸಲಾತಿಯ ನಿಯಮಗಳನ್ನೇ ಉಲ್ಲಂಘಿಸುವಂಥದ್ದು, ಅದನ್ನೇ ತಿರ್ಚುವಂತ ಒಂದು ತಪ್ಪು ತಪ್ಪು ಸುಳ್ಳು ಸುಳ್ಳು ಆದೇಶಗಳನ್ನ ಕೊಡೋದಕ್ಕೆ ಬರೋದಿಲ್ಲ. ಇವರು ಯಾರು ಕೂಡ, ನಾನು ಕೇಳ್ತಿದ್ದೀನಿ ಅವ್ರಿಗೆ, ಸಮಾಜ ಕಲ್ಯಾಣ ಇಲಾಖೆ ನಿಮಗೆ ಹೇಳಿದ್ರೆ ಲಿಖಿತವಾದಂಥ ಆದೇಶ ಇದೆಯಾ ಅಂದ್ರೆ, ಇಲ್ಲ ಬಾಯಿ ಮಾತಲ್ಲಿ ಹೇಳ್ಕಳ್ಸೋರು ಅಂತ. ಬಾಯಿ ಮಾತಲ್ಲಿ ಹೇಳ್ಕಳ್ಸೋರು ನಾಳೆ ದಿನ ಯೂನಿವರ್ಸಿಟಿ ನಂದು ಮಾರ್ಬಿಡಿ ಅಂತಂದ್ರೆ ಮಾರ್ಬಿಡಕ್ಕಾಗಲ್ಲ. ಸೊ ಬಾಯಿ ಮಾತಲ್ಲಿ ಹೇಳೋದಕ್ಕೆ ಇದು ಯಾರ ತಾತನ ಮನೆ ಆಸ್ತಿನೂ ಅಲ್ಲ. ಸರ್ಕಾರದ ಲಿಖಿತವಾದಂಥ ಆದೇಶಗಳಿದ್ರೆ ಜಾರಿ ಮಾಡಲಿ, ಇಲ್ಲ ಅಂತಂದ್ರೆ ನ್ಯಾಯವನ್ನು ಕೊಡ್ಲಿ ಅಂತ ಹೇಳಿದೀವಿ ಅಷ್ಟೇ. Thank you.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ನಾಗೇಶ್ ಕೆ ಎನ್ ಅಂತ. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ನಿನ್ನೆ ಸಮಾಜ ಕಲ್ಯಾಣ ಇಲಾಖೆ ಕ್ಯಾಬಿನೆಟ್ ಚರ್ಚೆ ಮಾಡಿ ಒಂದು ತಾತ್ವಿಕ ಒಪ್ಪಿಗೆ ಪಡ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿಗಳು ಹೇಳಿದ್ದಾರೆ. ಇವರು ತಾತ್ವಿಕ ಒಪ್ಪಿಗೆ ಅದು ಅದು ಸರ್ಕಾರದ ಅಧಿಸೂಚನೆಯೂ ಅಲ್ಲ, ಸರ್ಕಾರದ ಆದೇಶವೂ ಅಲ್ಲ. ಅದಕ್ಕೆ ಮುಂಚೆನೇ ಬೆಂಗಳೂರು ಯೂನಿವರ್ಸಿಟಿ ತರಾತುರಿಯಲ್ಲಿ, ಅಂದರೆ ಇವರ ಇವರು ಆಲ್ರೆಡಿ ಫಿಕ್ಸ್ ಮಾಡಿಕೊಂಡು ಕ್ಯಾ ಅಭ್ಯರ್ಥಿಗಳನ್ನ ಮತ್ತು ಗೈಡ್ನ ಈ ಅಧಿಸೂಚನೆ ಹೊರಡಿಸ್ದಂಗಿದೆ. ಈಗ ಬೆಂಗಳೂರು ವಿಶ್ವವಿದ್ಯಾಲಯವನ್ನು ಒಂದು ಯೂನಿಟ್ ಆಗಿ ಕನ್ಸಿಡರ್ ಮಾಡೋಕೆ, ಒಂದು ಘಟಕವನ್ನಾಗಿ ಕ ಪರಿಗಣಿಸ್ಲಿಕ್ಕೆ ಬರೋದಿಲ್ಲ. ಪ್ರತಿ ವಿಭಾಗಕ್ಕೂ ಅಲ್ಲಿ ಗೈಡ್ಗಳು ಇರ್ತಾರೆ. ಆ ಗೈಡ್ಗಳಿಗೆ ಅವ್ರ ಅಂಡರಲ್ಲಿ ಇಂತಿಷ್ಟು ಸೀಟ್ನ ತಗೊಳ್ಳಿಕ್ಕೆ ವೇಕೆನ್ಸಿಗಳಿರ್ತವೆ. ಆ ಸೀಟ್ ಅಂಡರಲ್ಲಿ general, O B C, S C, S T ಈ ಥರ ಜಾತಿವಾರು ಮೀಸಲಾತಿ ಅನ್ವಯವಾಗಿ ನೇಮಕಾತಿಯನ್ನು ಮಾಡ್ಕೋಬೇಕು. ಈ S C, S T, O B C, cat general category ಈ ಥರ ರೋಸ್ಟರ್ನ ಮೇ ಇವರು ಫಾಲೋನೇ ಮಾಡ್ದಲೆ ಈ ಒಳ ಮೀಸಲಾತಿ ಆದೇಶ ಏನಾಗಿದೆ, ಅಧಿಸೂಚನೆ ಏನು ಬಂದಿದೆ, ಅದರಲ್ಲಿ ತಮಗೆ ಹೆಂಗೆ ಬೇಕೋ ಹಂಗೆ ಈ ಮೀಸಲಾತಿಯನ್ನು ಹಂಚಿಕೆ ಮಾಡೋದಕ್ಕೆ ಅದು ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರುಗಳು ಅಂದರೆ ದಡ್ಡತನ ಪ್ರದರ್ಶನ ಮಾಡಕ್ಕೆ ಹೊರಟಿದ್ದಾರೆ. ಇದು ಅದು ನೋಡಿದ್ರೆ ಆ ಆ ಜೀವ ನೋಡಿದ್ರೇ ಗೊತ್ತಾಗುತ್ತೆ ಅದು ಏನೋ ಸಂಪೂರ್ಣವಾಗಿ ಅದು ಇಲ್ಲೀಗಲ್ ಆಗಿ ಅವರು ಮಾಡ್ತಾ ಇದ್ದಾರೆ ಅಂಥೇಳಿ. ಸೊ ಈ ಥರದ್ದು ಇದು ಕೋರ್ಟ್ಗೆ ಹೋದ್ರೂ ಕೋರ್ಟು ಯೂನಿವರ್ಸಿಟಿಗೆ ಚೀಮಾರಿ ಹಾಕುತ್ತೆ. ಆದರೆ ಆ ಥರದ್ದು ಅಂದರೆ ಇವ್ರ ಪೂರ್ವಾಗ್ರಹ ಹೇಗಿದೆ ಅಂತ ಅಂದರೆ, ಇಲ್ಲಿ ಯಾರೋ ಅಂದರೆ ಈ ಅನಧಿಕೃತ ವ್ಯಕ್ತಿಗಳು ತಮ್ಮ ಜಾತಿಯವ್ರನ್ನ ಯಾರನ್ನೋ ಇಲ್ಲಿ ತುಂಬಿಡ್ಬೇಕು ಅನ್ನುವಂಥ ಧಾವಂತದಲ್ಲಿ ಸರ್ಕಾರದ ರೋಸ್ಟರ್ ಪದ್ಧತಿಯನ್ನೇ ತಿರುಚಿ ತಮ್ಮ ಮನಸೋ ಇಚ್ಛೆ ಮೀಸಲಾತಿ ಪ್ರಕ್ರಿಯೆಯನ್ನು ಅನುಷ್ಠಾನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದು ಎಕ್ಸಾಕ್ಟ್ಲಿ ಅಸಂವಿಧಾನಿಕ. ಮತ್ತು ಈ ಭಾಳ ಮುಖ್ಯವಾಗಿ ನಮ್ಮ ವಾಲ್ಮೀಕಿ ಸಮುದಾಯದ ನಾಯಕರುಗಳು ಕೂಡ ಇಲ್ಲಿದ್ದಾರೆ. ಅಂದರೆ ಪರಿಶಿಷ್ಟ ಪಂಗಡಕ್ಕೆ ಇರ್ತಕ್ಕಂಥ ಮೀಸಲಾತಿ ಈ ಎ ಬಿ ಸಿ ವರ್ಗೀಕರಣದ ಮೀಸಲಾತಿಯನ್ನು ಜಾರಿ ಮಾಡುವಂಥ ಸಂದರ್ಭದಲ್ಲಿ ಎಸ್ ಟಿ ಸಮುದಾಯಕ್ಕೂ ಕೂಡ ಇದರಿಂದ ಅನ್ಯಾಯ ಆಗುತ್ತೆ. ಮತ್ತು ಒ ಬಿ ಸಿ ಸಮುದಾಯಗಳಿಗೂ, ಅಂದರೆ ಒಂದು ಸೀಟನ್ನು ಜರುಗಿಸಿದ್ರೆ ಅದು ನೆಕ್ಸ್ಟ್ ಕ್ಯಾಟಗರಿಗೆ ಹೋಗಿ ಡಿಸ್ಟರ್ಬ್ ಮಾಡ್ತದೆ. ಸೊ ಈ ಒಟ್ಟಾರೆ ಇದು ಯಾಕಾಗುತ್ತೆ ಅಂತಂದರೆ, ವಿಶ್ವವಿದ್ಯಾಲಯವನ್ನೇ ಒಂದು ಯೂನಿಟ್ ಅಂತ ಮಾಡಿದಾಗ ಆಬ್ವಿಯಸ್ಲಿ ಈ ಥರದ್ದೊಂದು ರಾಂಗ್ ರೋಸ್ಟರ್ ಕ್ರಿಯೇಷನ್ ಆಗುತ್ತೆ. ಸೊ ಇದನ್ನು ತತ್ಕ್ಷಣದಿಂದನೇ ವಿಶ್ವವಿದ್ಯಾಲಯ ಈ ಆದೇಶವನ್ನು ರದ್ದು ಮಾಡಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸ್ತಾ ಯಾವ ಸಮುದಾಯಗಳಿಗೂ ಯಾವ ಕ್ಯಾಟಗರಿಗೂ ಅನ್ಯಾಯವಾಗದಂತೆ ಒಳ ಮೀಸಲಾತಿಯನ್ನು ಅಳವಡಿಸ್ಕೊಳ್ಬೇಕು. ಮತ್ತು ಯಾರಿಗೆ ಏನು ನಿರಂತರವಾಗಿ ಮೀಸಲಾತಿಯಲ್ಲಿ ಅವಕಾಶ ವಂಚನೆ ಆಗಿದೆ ಅವ್ರಿಗೆ ಮೀಸಲಾತಿಯನ್ನು ಒಳ ಮೀಸಲಾತಿಯನ್ವಯ ಕಲ್ಪಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ವಿದ್ಯಾರ್ಥಿಗಳ ಒಕ್ಕೂಟದ ಸಂಘಟನೆಗಳು ಮತ್ತು ಪರಿಶಿಷ್ಟ ಜಾತಿ ಒಕ್ಕೂಟಗಳ ಸಂಘಟನೆಗಳು ಹಾಗೆ ವಾಲ್ಮೀಕಿ ಸಮುದಾಯದ ಸಂಘಟನೆಗಳು ಕೂಡ ಒಟ್ಟಿಗೆ ಸೇರಿಕೊಂಡು ಇವತ್ತು ಮಾನ್ಯ ಉಪಕುಲಪತಿಗಳನ್ನು ಭೇಟಿ ಮಾಡಿ ಅವರಿಗೆ ಈ ಅವೈಜ್ಞಾನಿಕ ಅಧಿಸೂಚನೆಯ ಕುರಿತಂಗೆ ಒಂದು ಮನವರಿಕೆಯನ್ನು ಮಾಡ್ಕೊಂಡು ಮಾಡಿಕೊಟ್ಟು ಬಂದಿದ್ದೀವಿ.
Audio Jungle.